ದೇವೇಗೌಡರ ಬಗ್ಗೆ ಅವಹೇಳನಕಾರಿ ಪದ ಬಳಸಿದ್ದಾರೆ.
ಇಬ್ರು ಬಿಜೆಪಿನಲ್ಲೇ ಇದ್ದಾರೆ ಅವರೆಲ್ಲ. ಇವ್ರೆ ಬಿಜೆಪಿ ಬಿಜೆಪಿನಲ್ಲಿ ಏನ್ ನಡೆದಿದೆ ಅಂದ್ಬಿಟ್ಟು ಕಾಂಗ್ರೆಸ್ ಕೇಳಿದ್ರೆ ನಾನು ಏನ್ ಹೇಳಿ?
ಅಲ್ಲ, ಅದ್ರಲ್ಲಿ ಡಿ ಸಿ ಎಂ ಅವ್ರ ಹೆಸರು ಬರುತ್ತೆ.
ಹೆಸರು ಅವ್ರವ್ರು. ಈಗ ನಾವು ನೀವು ವೈಯಕ್ತಿಕವಾಗಿ ಮಾಡಿ ಮಾತಾಡ್ಕೊಂಡ್ರೆ ನಾವು ಪಿ ಎಂ ಬಗ್ಗೆನೂ ಮಾತಾಡ್ಬೋದು, ಬಟ್ ಅದನ್ನ ಅದ್ರ ಮಾಹಿತಿ ಇವ್ರಿಗೆ ಕೇಳಿದ್ರೆ ಹೆಂಗ್ ಗೊತ್ತಾಗ್ತದೆ? ಈಗ ಕಾಂಗ್ರೆಸ್ ಅಂಡ್ ಬಿಜೆಪಿ ಮಾತಾಡಿದ್ರೆ ಏನಾದ್ರೂ ನಾವು ಕೇಳ್ಬೋದಾಗಿತ್ತು. ಬಿಜೆಪಿ ಬಿಜೆಪಿ ಮಾತಾಡೋದು ಅದಕ್ಕೂ ಕಾಂಗ್ರೆಸ್ಸೇ ಕೇಳ್ಬೇಕು ಹೇಳ್ಬೇಕು ಅಂದ್ರೆ ಹೆಂಗ್ ಗೊತ್ತಾಗ್ತದೆ? ಆದ್ರೆ ಈ ಎಂಟೈರ್ ಪ್ರಕರಣ ಅಮಿತ್ ಶಾ ಅವರ ಗಮನಕ್ಕಿದೆ. ಇದು ಪ್ರೆಸ್ ಮೀಟ್ ಮಾಡಕ್ ಹೇಳಿದ್ದು ಅವರು, ಏನೇನ್ ಹೇಳ್ಬೇಕು ಅಂತ ಹೇಳಿದ್ದು ಅವರು ಅಂತ ಅದೇ ದೇವರಾಜೇಗೌಡರು ಹೇಳ್ತಾ ಇದ್ದಾರೆ. ಮೊನ್ನೆ ಬೌರಿಂಗ್ ಕ್ಲಬ್ನಲ್ಲಿ ಹಿಂದ್ ಸ್ವಲ್ಪ ಸುಮ್ ಕೂತ್ಕೊಳ್ಳಿ, ಹಿಂದೆ ಬೌರಿಂಗ್ ಕ್ಲಬ್ನಲ್ಲಿ ನೂರು ಕೋಟಿ ಕೊಟ್ರು ಅಂತ ಹೇಳಿ C C T V camera ತೆಗ್ಸಿ ಯಾವ ಟೆಂಪೋನಲ್ಲಿ ಬಂತು, ಹೇಗ್ ಬಂತು, ಹೇಗೆ ಹೇಗೆ ಹೋಯ್ತು ಎಲ್ಲ ನಾವು ರೆಡಿ ಇದೀವಲ್ಲ. ಇವರೇ ದಿನಕ್ಕೆ ಒಂದು ಸ್ಟೇಟ್ಮೆಂಟ್ ಬದಲಾಯಿಸ್ತಾ ಇದ್ರೆ ಹೇಗೆ? ಆಮೇಲೆ ಜವರೇ ದೇವರಾಜೇಗೌಡರು ಒಬ್ಬ ವಕೀಲ, ಅಲ್ಲಿ ಜಡ್ಜ್ ಮುಂದೆ ನಿಂತಿದ್ರಲ್ಲ ಎಲ್ಲ, ಸ್ವಾಮಿ ಇದು ಪೆನ್ ಡ್ರೈವ್ ಇದೆ, ಇದು ನಾನು ಕೊಡ್ತಾ ಇದ್ದೀನಿ, ಇದು ಆಡಿಯೋ ಕ್ಲಿಪ್ ಇದೆ, ಇದು ದಾಖಲೆಗಳಿದೆ, ನಾವು ನಮ್ಮ ಟ್ರಾನ್ಸಾಕ್ಷನ್ದು ಅದಕ್ಕೆ ಸಾಕ್ಷಿ ಇಲ್ಲಿದೆ, ನೂರ ಹತ್ತನಲ್ಲಿ ಹಿಂಗಾಯ್ತು ಹಿಂಗಾಯ್ತು, ವಿಡಿಯೋ ಫುಟೇಜ್ ಇದೆ, ಕೊಟ್ಬಿಡ್ಬೋದಾಗಿತ್ತಲ್ಲ. ಬಂದು ಪೊಲೀಸ್ ವ್ಯಾನ್ ನಲ್ಲಿ ಕೂತಿ ನಿಮ್ದೆಲ್ಲ ಕ್ಯಾಮ್ರಾಗಳು ಸಂಪೂರ್ಣವಾಗಿ ಫೋಕಸ್ ಆದ್ಮೇಲೆ ಯಾವಾಗ ನಿಮ್ದು ಹೈ ಡೆಫಿನಿಷನ್ ಆನ್ ಆಯ್ತು ಅವಾಗ ಇವ್ರು ಮಾತಾಡ್ತಾರೆ ಅಂದ್ರೆ ಏನರ್ಥ? ಕೊಡ್ಬೋದಾಗಿತ್ತಲ್ಲ ಸ್ವಾಮಿ, ಯಾರು ಬೇಡ ಅಂದಿದ್ರು?
ಸರ್, ನಾಲ್ಕು ಮಂದಿ ಮಿನಿಸ್ಟರ್ ಇದ್ರಲ್ಲಿ ಸರ್ ಆಫೀಸರ್ ತಗೊಂಡಿದ್ದಾರೆ.
ಅದೇ ಸರ್, ನಾನು ಕಮಿಟಿನಲ್ಲಿ ಇದ್ದೀನಂತೆ. ಆ ಕಮಿಟಿ ರಚನೆ ಆಗಿದ್ದು ಗೊತ್ತಿಲ್ಲ ನಮ್ಗೆ, ಆ ಕಮಿಟಿ ಮೆಂಬರ್ ಅಂತಾನೂ ಗೊತ್ತಿಲ್ಲ ನಮ್ಗೆ. ಇವೆಲ್ಲ ಸುಮ್ನೆ ದಾರಿ ತಪ್ಸಂತ ವಿಚಾರ ಸರ್. ಜೆ ಡಿ ಎಸ್ ಅವರಿಗೆ ನಿಜವಾಗ್ಲೂ ನಾ ನೈತಿಕತೆ ಇದ್ರೆ ಶಿವಕುಮಾರ್ ಅವರ ಮತ್ತೆ ಸಿದ್ದರಾಮಯ್ಯ ಅವರ, ಪರಮೇಶ್ವರ್ ಅವರ ರಾಜೀನಾಮೆ ಕೇಳೋದ್ ಬಿಟ್ಟು ನಮ್ಮ ಮನೆಯಲ್ಲೇ ಇಬ್ರು ಶಾಸಕರಿದ್ದೀವಿ, ಒಬ್ಬ ರಾಜ್ಯಸಭಾ ಸದಸ್ಯರಿದ್ದೀವಿ, ಇನ್ನೊಬ್ರು ಸದ ಸದ್ ಮೇಲ್ಮನೆ ಸದನದಲ್ಲಿ ನಾವು ಸದಸ್ಯರಿದ್ದೀವಿ, ನಾವು ರಾಜೀನಾಮೆ ಕೊಡ್ತೀವಿ. ನಮ್ಮ ಕುಟುಂಬಕ್ಕೆ ಒಂದು ಕಪ್ಪ ಚುಕ್ಕೆ ಅಂಟ್ಕೊಂಡಿದೆ, ಈ ಕಳಂಕ ತೊಳೆಯೋ ತನಕ, ಹೋಗೋ ತನಕ ನಾವು ಸಾರ್ವಜನಿಕ ಜೀವನದಿಂದ ನಾವು ನಿವೃತ್ತಿ ತಗೋತೀವಿ ಅಂತ ಹೇಳ್ಬೇಕಲ್ಲ.
ಎಸ್ I T ಅವರು ಸೀರಿಯಸ್ ಆಗಿ ಕೇಸ್ ಹ್ಯಾಂಡಲ್ ಮಾಡ್ತಿದ್ದಾರೆ ಸರ್ ಇದರಲ್ಲಿ.